ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಗುರುಗಳೇ ನಮಸ್ಕಾರ.
ನಮಸ್ತೆ.
ಈ ಒಂದು Rayarabhaktha ಚಾನೆಲ್ನಲ್ಲಿ ಹಲವು ಭಕ್ತರು ವಿಡಿಯೋ ನೋಡುವಂತಹ ವೀಕ್ಷಕರು ಹಾಗೂ ವಿಶೇಷವಾಗಿ ಹೆಣ್ಣು ಮಕ್ಕಳು ಒಂದು ಪ್ರಶ್ನೆಯನ್ನ ಕೇಳ್ತಿರ್ತಾರೆ. ವಿಶೇಷವಾಗಿ ರಾಯರ ಬಗೆಗಿನ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಕೆಲವು ಕಮೆಂಟ್ಸ್ ಮಾಡ್ತಾರೆ, ಕೆಲವು ವಾಟ್ಸಪ್ ಮಾಡ್ತಾರೆ, ಕೆಲವು ಫೋನ್ ಮಾಡ್ತಾರೆ. ಫೋನ್ ಮಾಡ್ಕೊಂತಾರೆ, ಕೆಲವ್ರಿಗೆ ಉತ್ತರನ ಕೊಡ್ತೇನೆ. ಆದ್ರೆ ಒಟ್ಟಾರೆಯಾಗಿ ನಾವೊಂದು ವಿಡಿಯೋ ಮಾಡಿ ಅವ್ರಿಗೆ ತೋರಿಸಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಒಂದು ಮಹತ್ ಉದ್ದೇಶ. ಯಾಕಂದ್ರೆ Rayarabhaktha ಚಾನಲ್ ಹುಟ್ಟಿರುವುದೇ ರಾಯರಿಗೆ ಒಂದು ರಾಯರ ಬಗ್ಗೆ ತಿಳಿಸೋದು, ರಾಯರ ಬಗ್ಗಿನ ಭಕ್ತಿ ಹೆಚ್ಚಿಸೋಕ್ಕೋಸ್ಕರ Rayarabhaktha ಚಾನಲ್ ಹುಟ್ಟಿರೋದು. ಸೊ ಅಂತಹ ಒಂದು ಪ್ರಶ್ನೆಗಳು ನನ್ನಲ್ಲಿ ಇರೋದು ಯಾವ್ದಪ್ಪ ಅಂದ್ರೆ, ಒಂದು ರಾಯರ ಫೋಟೋವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದೇ ಅಂತ.
ಇದರಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ರಾಘವೇಂದ್ರ ಸ್ವಾಮಿಗಳ ಫೋಟೋನ ಪ್ರತಿಯೊಬ್ಬರು ಇಟ್ಟು ಪೂಜೆ ಮಾಡಬಹುದು ಅಂತೇಳಿ ಶಾಸ್ತ್ರದಲ್ಲಿದೆ. ಯಾಕೆಂದ್ರೆ ಗುರುಗಳವರು ಅವರ ದೇವರ ಮನೆಯಲ್ಲಿ ದೇವರ ಫೋಟೋ ಇಡ್ತಾರಲ್ಲ, ಅದೇ ರೀತಿಯಾಗಿ ಫೋಟೋವನ್ನಿಟ್ಟು ಪ್ರತಿ ಗುರುವಾರ ಅಂತಲ್ಲ, ಪ್ರತಿದಿನ ರಾಯರ ಪೂಜೆಯನ್ನು ಮಾಡಿದಾಗ ವಿಶೇಷವಾಗಿರ್ತಕ್ಕಂಥ ಫಲ ಅವರು ದೊರೆಯುತ್ತೆ.
ಹೌದು.
ಮತ್ತೆ ಅವರು ಡೇಟ್ ಆದಾಗ, ಹೆಣ್ಮಕ್ಳು ಡೇಟ್ ಆದಾಗ ಆ ದಿನ ದೇವ್ರ ಮನೆಯಲ್ಲಿ 3 ದಿವಸಗಳ 5 ದಿವಸಗಳ ಕಾಲ ಬಾಗಿಲಾಕ್ಬಿಡ್ಬೇಕು. ಅದನ್ನು ಹಾಕಿ ಮಾರನೇ ದಿವಸ ಗಂಜಲ ತೆಗೆದು ತಂದು ಮನೆಯನ್ನು ಒರೆಸಿ ಆಮೇಲೆ ದೇವ್ರ ಮನೆಯನ್ನು ಓಪನ್ ಮಾಡಿ ಅಲ್ಲಿ ಗಂಜಲದಿಂದ ಸಾರಿಸಿ ಆಮೇಲೆ ದೇವ್ರ ಫೋಟೋ ಪೂಜೆಯನ್ನ ಮಾಡಬಹುದು.
ಕೆಲವರು ವಿಗ್ರಹ ಪೂಜೆಯನ್ನ ಮಾಡಬಹುದೇ ಅಂತ ಹೇಳ್ತಾರೆ.
ವಿಗ್ರಹವನ್ನ ಪೂಜೆಯನ್ನ ಮಾಡುವುದಕ್ಕೆ ಸಾಮಾನ್ಯವಾಗಿ ಬರುವುದಿಲ್ಲ. ಯಾಕೆಂದ್ರೆ ಅವರು ಯತಿಗಳವರು, ಸನ್ಯಾಸಿಗಳು. ಅದರಿಂದ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡಿದಾಗ ಅದರಲ್ಲಿ ಫಲ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಅದು ವಿಗ್ರಹವನ್ನು ಇಟ್ಟು ಪೂಜೆ ಮಾಡೋದ್ರಲ್ಲಿ ಅರ್ಥ ಇರೋದಿಲ್ಲ. ಅದಕ್ಕೋಸ್ಕರವಾಗಿ ಅದು ಆದಷ್ಟು ಬರುವುದಿಲ್ಲ ಅದಕ್ಕೆ. ಯಾಕೆಂದ್ರೆ ಮನೆಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ನೈವೇದ್ಯಗಳನ್ನ ಮಾಡ್ಬೇಕು, ಎಲ್ಲ ಮಾಡ್ಬೇಕು, ಪ್ರತಿದಿನ ಎಲ್ಲ ಮಾಡ್ಬೇಕು. ಅದೆಲ್ಲ ದೇವಸ್ಥಾನಗಳೇ ಮಾತ್ರ ಅಷ್ಟೇ. ಅದರಲ್ಲೂ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ ಅವರ ಸನ್ಯಾಸಿಗಳು, ಯತಿಗಳನ್ನ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಲ್ಲಿ ಅರ್ಥ ಇರೋದಿಲ್ಲ.
ಹೌದು.
ಅದು ಮಾಡೋದು ತಪ್ಪು ಅಂತ ನಮ್ಮ ಭಾವನೆ. ಅದಕ್ಕೋಸ್ಕರವಾಗಿ ಭಗವಂತನ ಚಿಂತನೆ ಫೋಟೋದಿಂದಲೇ ಮಾಡಬೇಕು.
ಹೌದು.
ಫೋಟೋದಲ್ಲಿ ಮಾಡೋದು ವಿಶೇಷ ಫಲ ಸಿಗ್ತಕ್ಕಂಥ ಭಾಗ್ಯ ಇದೆ. ಮತ್ತೆ ಯಾರನ್ನ ಬ್ರಾಹ್ಮಣರ ಮನೆಯಲ್ಲಿ ಏನೇ ಒಂದು ವಿಗ್ರಹ ಇಟ್ಟು ಮಾಡಬೇಕು ಅಂತ ಅಂದ್ರೆ ಮಾಡ್ತಾರಲ್ಲ, ನಾವ್ಯಾಕೆ ಮಾಡ್ಕೊಡುದು ಅಂತ ಒಂದು ಪ್ರಶ್ನೆ ಬರುತ್ತೆ.
ಹೌದು.
ಆದ್ರೆ ಒಂದು ಮುಷ್ಟಿಯಷ್ಟು ವಿಗ್ರಹ ಇಟ್ಟು ಪೂಜೆ ಮಾಡೋಲ್ಲ, ಕೈ ಮುಷ್ಟಿ ಇರುತ್ತಲ್ಲ, ಆ ಮುಷ್ಟಿ ಇಟ್ಟು ವಿಗ್ರಹ ಪೂಜೆ ಮಾಡೋದು.
ಹೌದು.
ದೊಡ್ಡ ದೊಡ್ಡ ವಿಗ್ರಹಗಳು ತಂದು ಪೂಜೆ ಮಾಡಿದಾಗ ಅದರಲ್ಲಿರ್ತಕ್ಕಂಥ ಒಂದು ಅಂಶ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಅದರಲ್ಲಿ ನೈವೇದ್ಯವನ್ನ 1 kg, 2 kg, 3 kg, 4 kg, 5 kg ಅಂತ ನೈವೇದ್ಯಗಳನ್ನು ಮಾಡಿದಾಗ ಮಾತ್ರ ಅದರಲ್ಲಿ ಪವರ್ ಬರುತ್ತೆ. ಅದಕ್ಕೋಸ್ಕರವಾಗಿ ಅದರಲ್ಲಿ ವಿಗ್ರಹ ಇಟ್ಟು ಪೂಜೆ ಮಾಡೋದ್ರಲ್ಲಿ ಅರ್ಥ ಇಲ್ಲ, ಬೇಡ.
ಮತ್ತೆ ಯಾವ ಸಮಯದಲ್ಲಿ ಪೂಜೆ ಸೂಕ್ತ?
ಬೆಳಗಿನ ಜಾವ ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಮನೆಯ ಮುಂದೆ ಬಾಗಿಲಲ್ಲಿ ನೀರನ್ನು ಹಾಕಿ ಸಾರಿಸಿ ರಂಗೋಲಿಯನ್ನು ಹಾಕಿ ತದನಂತರ ಸೂರ್ಯೋದಯ ಆದ ನಂತರ ಭಗವಂತನ ಪೂಜೆಯನ್ನು ಮಾಡಿದಾಗ ಅದರಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಆ ರಾಯರೇ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾರೆ. ಅದರಲ್ಲೂ ಭಗವಂತ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿ ನರಸಿಂಹದೇವರ ಅನುಗ್ರಹ, ಎಲ್ಲ ರೀತಿಯ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ ಅವರಿಗೆ.
ಪೂಜೆಯ ಒಂದು ದೀಪಕ್ಕೆ ಬಳಸುವಂತಹ ಎಣ್ಣೆ ಯಾವುದಾಗಿರ್ಬೇಕು?
ನಮ್ಮಲ್ಲಿ ಶಾಸ್ತ್ರ ಒಂದು ಹೇಳುತ್ತೆ, ಯಾಕೆಂತ ಹೇಳಿದ್ರೆ ಭಗವಂತನ ಚಿಂತನೆ, ತುಪ್ಪವನ್ನು ಬಳಸಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ದೊರೆಯುತ್ತೆ ಅಂತಂದ್ರೆ. ಆದರೆ ಮನೆಯಲ್ಲಿ ನಂದಾದೀಪವನ್ನು ಹಚ್ಚಬೇಕು. ಆ ನಂದಾದೀಪ ಯಾತಕ್ಕೋಸ್ಕರ ಹಚ್ಚಬೇಕು ಅಂದಾಗ ಆ ನಂದಾದೀಪದಲ್ಲಿ ವಿಶೇಷವಾಗಿ ಎಣ್ಣೆ ರೂಪದಲ್ಲಿ ಭಗವಂತನಾಗಿರ್ತಕ್ಕಂಥ ನಾರಾಯಣ ಇರ್ತಾನೆ, ಬತ್ತಿ ರೂಪದಲ್ಲಿ ಲಕ್ಷ್ಮೀದೇವಿ ಇರ್ತಾಳೆ, ಅಗ್ನಿ ರೂಪದಲ್ಲಿ ಸಾಕ್ಷಾತ್ ಹನುಮಂತ ದೇವರು ಇರ್ತಾರೆ, ವಾಯುದೇವರು ಇರ್ತಾರೆ. ಅದಕ್ಕೋಸ್ಕರವಾಗಿ ಸಾಕ್ಷಾತ್ ಭಗವಂತನೇ ಇರ್ತಾನೆ ಅಂತ ನಾವು ದೀಪವನ್ನು ಹಚ್ಚಬಹುದು. ಅವರ ಒಂದು ಶಕ್ತಿ, ಯಥಾಶಕ್ತಿ ಅಂದರೆ ಅವರ ಶಕ್ತಿಯಲ್ಲಿ ತುಪ್ಪವನ್ನು ಹಚ್ಚಿದಾಗ ಬಹಳ ಪುಣ್ಯ ದೊರೆಯುತ್ತ ಭಾಗ್ಯ ಇರ್ತದೆ. ಬೇರೆ ಬೇರೆ ಎಣ್ಣೆಲ್ಲ ಹಾಕುದು, ಕಡಲೆಕಾಯಿ ಎಣ್ಣೆ ಹಾಕಿದ್ರೆ ಒಳ್ಳೇದು. ನಾವು ಮನೆಯಲ್ಲಿ ಏನು ವಸ್ತು ಬಳಸ್ತೀವಿ ಎಣ್ಣೆ, ಆ ವಸ್ತುವಿನಿಂದಲೇ ದೀಪವನ್ನು ಹಚ್ಚಿದಾಗ ಆ ಫಲ ಜಾಸ್ತಿ ಬರ್ತಕ್ಕಂಥ ಭಾಗ್ಯ ಇದೆ. ಒಬ್ಬೊಬ್ಬರು ಎಳ್ಳೆಣ್ಣೆ ಹಾಕ್ತಾರೆ ಅಂತ ಎಲ್ಲ ಎಣ್ಣೆಗಳೆಲ್ಲ ಹಾಕ್ಬಿಡ್ದು. ಅದಕ್ಕೆಲ್ಲ ಭಗವಂತ ಒಪ್ಪುವಂಥವನಲ್ಲ ಅದಕ್ಕೆ. ಯಾಕೆಂದ್ರೆ ಯಥಾಶಕ್ತಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು, ಭಗವಂತ ನೀನು ಕೊಟ್ಟಿರ್ತಕ್ಕಂಥ ಆಸ್ತಿನೋ ಇದು, ನಿಂದೋ ಇದು ಅಂತ ಹೇಳಿ ಸಾಕಂತ ಅವ್ನು ತೃಪ್ತಿ ಆಗುತ್ತೆ ಅಂತ. ಅದಕ್ಕೋಸ್ಕರವಾಗಿ ತುಪ್ಪದ ದೀಪವನ್ನು ಹಚ್ಚಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ಅದರಲ್ಲೂ ಎಣ್ಣೆ ದೀಪವನ್ನು ಹಚ್ಚಿದ್ದು ವಿಶೇಷವಾಗಿ ಫಲ, ಅದು ಭಗವಂತ ಕೊಡ್ತಾನೆ. ಅದರಿಂದ ಎಣ್ಣೆಯನ್ನು ಹಚ್ಚಿದ ದೀಪವನ್ನು ಹಚ್ಚಿದಾಗ ಬಹಳ ವಿಶೇಷ ಫಲ ಸಿಗ್ತಕ್ಕಂಥ ಭಾಗ್ಯ ಇದೆ. ಬೇರೆ ಎಣ್ಣೆ ಹಚ್ಕೊಂಡು ಮನೆಯಲ್ಲಿ ನಾವು ಯಾವ ಎಣ್ಣೆಯನ್ನು ಬಳಸ್ತೀವಿ ಊಟಕ್ಕೆ, ಆ ಎಣ್ಣೆಯನ್ನೇ ಹಾಕಿ ಬಳಸಿ ಏನೂ ಆಗೋದಿಲ್ಲ. ಆ ಭಗವಂತ ಆ RaghavendraSwamy ಸಂಸ್ಕೃತ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥ.
ಕೆಲವರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಹೋಗಲಾಡಿಸ್ಕೊಳ್ಳಿಕ್ಕೆ ರಾಯರ ಮೊರೆ ಹೋಗಿ ವ್ರತವನ್ನ ಕೈಗೊಳ್ತಾರೆ. ಆ ವ್ರತವನ್ನ ಎಷ್ಟು ದಿನಗಳ ಮಾಡಬಹುದು?
ವಿಶೇಷ ಅದು ರಾಘವೇಂದ್ರ ಸ್ವಾಮಿಗಳ ರಥವನ್ನು ಮಾಡಬೇಕು ಅಂತಂದಾಗ ಅವ್ರು ಏನು ಮಾಡಬೇಕಾಗಿಲ್ಲ. ಅವರ ಒಂದು ರಾಘವೇಂದ್ರ ಸ್ವಾಮಿಗಳ ಒಂದು ಫೋಟೋವನ್ನ ಮನೆಯಲ್ಲಿ ಇಟ್ಟು, ಮನೆಯಲ್ಲಿ ಮುಂದೆ ಹಾಲಿರುತ್ತೆ, ಹಾಲಲ್ಲಿ ಮಧ್ಯದಲ್ಲಿ ಒಂದು ಫೋಟೋವನ್ನು ಇಟ್ಟು ತುಪ್ಪದ ದೀಪವನ್ನು ಹಚ್ಚಿ ತೆಂಗಿನಕಾಯಿಯನ್ನು ಸಂಕಲ್ಪವನ್ನು ಮಾಡಿ, ಸಂಕಲ್ಪವನ್ನದಿಂದ ತೆಂಗಿನಕಾಯಿಯನ್ನು ಇಟ್ಟು ಆ ಸಂಕಲ್ಪವನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿದಾಗ ಮಾತ್ರ ಸಂಕಲ್ಪದಲ್ಲಿ ಆ ವಿಶೇಷವಾಗಿರ್ತಕ್ಕಂಥದ್ದು. ಅಂದರೆ 21 ದಿವಸ, 11 ದಿವಸ, ಇಷ್ಟೇ ದಿವಸ ಮಾಡಿದ್ರೆ ಜಾಸ್ತಿ 48 ದಿವಸ ಎಲ್ಲ ಮಾಡಕ್ಕೆ ಹೋಗ್ಬಿಡುದು. ಭಗವಂತ ವಿಷಯ ಕೇಳಷ್ಟೇ 3, 11, 21. ಯಾಕೆ ಇಷ್ಟೇ ಮಾಡಬೇಕು ಅಂತ ಭಗವಂತನ ಚಿಂತನೆ ಇದೆ ಅಂತ ಕೇಳ್ತಾರೆ. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ಅವರು ಪ್ರತಿ ತಿಂಗಳು ವಿಶೇಷವಾಗಿ ಏನೋ ಒಂದು ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರವಾಗಿ ಆ ಸಮಯ ನೋಡಿಕೊಂಡು 11 ದಿವಸಗಳ ಕಾಲ ಇಲ್ಲ 21 ದಿವಸಗಳ ಕಾಲ, 3 ದಿನಗಳ ಕಾಲ ಮಾಡಿದಾಗ ಆ ವಿಶೇಷವಾಗಿರ್ತಕ್ಕಂಥ ಫಲ ದೊರೆಯುತ್ತೆ.
ಮತ್ತೆ ವಿಶೇಷವಾಗಿ ಮಠಕ್ಕೆ ಬರ್ತಾರೆ, ರಾಯರನ್ನ ನೆನೀತಾರೆ, ರಾಯರ ಪೂಜೆ ಮಾಡ್ತಾರೆ. ಆ ರಾಯರ ಒಂದು ಮಠದಲ್ಲಿ ಸಿಗುವಂತಹ ಮಂತ್ರಾಕ್ಷತೆಯನ್ನ ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಕೆಲವರಿಗೆ ಗೊತ್ತಿಲ್ಲ. ಯಾಕಂದ್ರೆ ಗೊತ್ತಿಲ್ಲದವ್ರಿಗೆ ಹೇಳ್ಕೊಡ್ಬೇಕು ಹೇಳುವುದಾದ್ರೆ.
ಇದರಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಪವಾಡ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಲಯದಲ್ಲಿ ವಿಶೇಷ ಏನಪ್ಪಾ ಅಂದ್ರೆ, ಎಲ್ಲಾ ಬೃಂದಾವನಗಳಲ್ಲೂ, ಯತಿಗಳ ಮಂತ್ರಾಲಯ ಅಂತಲ್ಲ, ಎಲ್ಲಿ ಎಲ್ಲಿ ಬೃಂದಾವನ ಮುತ್ಕಾ ಬೃಂದಾವನ, ಅಲ್ಲಿ ಎಲ್ಲಾ ರೀತಿ ಮಂತ್ರಾಕ್ಷತೆಯನ್ನು ಮಾಡ್ತಾರೆ. ಹೇಗೆ ಮಂತ್ರಾಕ್ಷತೆ ಮಾಡ್ತಾರೆ ಅಂತ ಹೇಳಿದ್ರೆ, ಮತ್ತೆ ಸುಣ್ಣ ಮತ್ತೆ ನೀರು, ಅರಿಶಿಣ ಈ ಮೂರನ್ನು ವಿಶೇಷವಾಗಿ ಕಲಿಸಿ ಅದರಲ್ಲಿ ವಿಶೇಷವಾಗಿ ಭಗವಂತ ಮಂತ್ರಾಕ್ಷತೆಯನ್ನು ಮಾಡ್ತಾರೆ. ಮಂತ್ರಾಕ್ಷತೆಯನ್ನು ಮಾಡಿದಾಗ ಆ ಭಗವಂತನಿಗೆ ರಾಘವೇಂದ್ರ ಸ್ವಾಮಿಗಳ ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ನರಸಿಂಹದೇವರಿಗೆ ಅದು ವಿಶೇಷವಾಗಿ ಅದನ್ನು ಸಮರ್ಪಣೆ ಮಾಡ್ತಾರೆ. ಸಮರ್ಪಣೆ ಮಾಡಿ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದಿಂದ 21 ಬಾರಿ ಸ್ತೋತ್ರದಿಂದ ಆ ಅಕ್ಷತೆಯನ್ನ ಅದು ರಾಯರಿಗೆ ಸಮರ್ಪಣೆ ಮಾಡ್ತಾರೆ. ಆ ಸಮರ್ಪಣೆ ಮಾಡಿದಾಗ ಅದು ವಿಶೇಷವಾಗಿರ್ತಕ್ಕಂಥ ಫಲ ಬರ್ತಕ್ಕಂಥ ಭಾಗ್ಯ ಇದೆ. ಆ ಮಂತ್ರಾಕ್ಷತೆಯಲ್ಲಿ ಸಾಕ್ಷಾತ್ ಗುರುಗಳೇ ಕೂತಿರ್ತಾರೆ, ರಾಯರೇ ಕೂತಿರ್ತಾರೆ, ಅದರಲ್ಲಿ ಸಂಶಯನೇ ಇಲ್ಲ. ಯಾಕೆ ಕೂತಿರ್ತಾರೆ ರಾಘವೇಂದ್ರ ಸ್ವಾಮಿಗಳು ಅಂದರೆ, ರಾಘವೇಂದ್ರ ಸ್ವಾಮಿಗಳ ಮಂತ್ರದಿಂದ ಮಂತ್ರಾಕ್ಷತೆಯಲ್ಲಿ ಎಲ್ಲಿ ಎಲ್ಲಿ ರಾಯರಿದ್ದಾರೆ ಅಂದರೆ ಮಂತ್ರಾಕ್ಷತೆಯಲ್ಲಿ ಇದ್ದಾರಂತೆ. ಅಂತಹ ಮಂತ್ರಾಕ್ಷತೆಯನ್ನ ರಾಯರ ಸ್ಮರಣೆಯನ್ನ ಮಾಡಿ ಮಂತ್ರಾಕ್ಷತೆ ಎರಡು ಕಾಳು ತಲೆ ಮೇಲೆ ಹಾಕೊಂಡಿದ್ದಾಗತ್ತೆ. ನಮ್ಮಲ್ಲಿರ್ತಕ್ಕಂಥ ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತೆ ವಿಶೇಷ ನಮ್ಮಲ್ಲಿ ಒಂದು ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು, ಗುರುಗಳ ಒಂದು ಅನುಗ್ರಹ ನಮ್ಮಲ್ಲಿದ್ದಾಗ ಆ ಮಂತ್ರಾಕ್ಷತೆ ತೆಗೆದುಕೊಂಡು ಹೋಗಿ ಒಂದು ಸಿಹಿ ನೀರು, ಉಪ್ಪು ನೀರು ಇರುತ್ತೆ, ಆ ನೀರಿಗೆ ರಾಘವೇಂದ್ರ ಸ್ವಾಮಿಗಳ ಹೆಸರು ಹೇಳಕ್ಕೆ ಸಾಕಂತೆ, ಅದು ಸಿಹಿ ನೀರು ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಆಮೇಲೆ ಅದರಲ್ಲೂ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಈ ಮಂತ್ರಾಕ್ಷತೆಯನ್ನು ಬಳಸಬೇಕಾದ್ರೆ ವಿಶೇಷ ಅದು ಎಲ್ಲ ರೀತಿ ಎಲ್ಲೆಲ್ಲೋ ಚೆಲ್ಲೋದು ಮಾಡೋದೆಲ್ಲ ಮಾಡ್ಕೊಡ್ತಾರೆ. ಅದನ್ನ ದೇವರ ಮನೆಯಲ್ಲೇ ಇಟ್ಟು 4 ಕಾಳನ್ನು ಮಾತ್ರ, 4-5 ಕಾಳನ್ನು ತಗೊಂಡು ರಾಯರ ಒಂದು ಸ್ಮರಣೆಯನ್ನು ಮಾಡಿ ಮಂತ್ರಾಕ್ಷತೆಯನ್ನು ಹಾಕೊಂಡಾಗ ಅದು ವಿಶೇಷವಾಗಿರ್ತಕ್ಕಂಥ ಫಲ ದೊರೆಯುತ್ತೆ. ಅದರಲ್ಲಿ ಯಾರಿಗಾನ ಕಾಯಿಲೆ ಇದ್ದರೆ, ಬೇರೆ ಏನೇ ಏನೇ ಒಂದು ಏನೊಂದು ರೋಜ ರುಜುಗಳು ಇದ್ರೂ ವಿಶೇಷವಾದ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಆ ಮಂತ್ರಾಕ್ಷತೆಯಿಂದ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ ಇದೆ. ಆ ಮಂತ್ರಾಕ್ಷತೆಯೇ ವಿಶೇಷ. ಅದರಲ್ಲಿ ರಾಯರು ವಿಶೇಷವಾಗಿ ಕೂತ್ಕೊಂಡ್ಬಿಟ್ಟಿರ್ತಾರೆ, ಅದರ ಸಂಶಯನೇ ಇಲ್ಲ, ನ ಸಂಶಯ ಅಂತ ಹೇಳ್ತಾರೆ ಅಂತಹ ಗುರುಗಳವರು.
ಅದೇ ಈ ಮಠದ ವಿಶೇಷ ಕೂಡ ನಾವು ಒಂದಿದೆ, ಏನಂದ್ರೆ ಮಂತ್ರಾಕ್ಷತೆ ಜೊತೆಗೆ ಕಾಯಿನ ಹಾಕೊಂಡ್ರೆ ಏನು ವಿಶೇಷ?
ಅದೊಂದು ವಿಶೇಷ ಏನಪ್ಪ ಅಂದ್ರೆ, ನಮ್ಮ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹ ದೇವರ ಸನ್ನಿಧಾನ, ಮುಖ್ಯ ಪ್ರಾಣ ದೇವರ ಸನ್ನಿಧಾನ, ರಾಯರ ಸನ್ನಿಧಾನ. ಇಲ್ಲಿ ವಿಶೇಷವಾಗಿ ಮಂತ್ರಾಕ್ಷತೆ ಮತ್ತು ಕಾಯಿನ ಇದನ್ನು ತೆಗೆದುಕೊಂಡು ಹೋಗಿ ಪ್ರತಿಯೊಂದು ದಿವಸ 21 ದಿವಸಗಳ ಪೂಜೆಯನ್ನು ಮಾಡಿದಾಗ ಅವರ ಮನೋದಿಷ್ಟ, ಅವರು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇದೆ. ಯಾರ್ಯಾರು ಮದುವೆ ಆಗಿರಲ್ಲ, ಆ ಮದುವೆ ಆಗ್ತಕ್ಕಂಥ ಭಾಗ್ಯ ಇದೆ.
ಕೋರ್ಟು ಕಚೇರಿ ಇರ್ತಕ್ಕಂಥದ್ದೆಲ್ಲ ಬಗೆಹರಿಸ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಅದರೊಂದು ಜಮೀನು ವ್ಯವಹಾರದಲ್ಲಿ ವಿಶೇಷವಾಗಿ ಏನಾದ್ರು ಇದ್ರು ಅದೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಸಂತಾನ ಭಾಗ್ಯ ಆಗದೆ ಇರ್ತಕ್ಕಂಥವ್ರು ಸಂತಾನ ಭಾಗ್ಯ ಆಗ್ತಕ್ಕಂಥ ಭಾಗ್ಯ ಇದೆ. ಕೆಲವಾರು ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಆದರೆ ನಾವೇನು ಮಾಡ್ತಾ ಇಲ್ಲ ಅಂತ ಗುರುಗಳನ್ನ ವಿಶೇಷವಾಗಿ ನಂಬಿ ಮಾಡಬೇಕು ಅನ್ನ. ಯದ್ಭಾವಂ ತದ್ಭವತಿ. ನಮ್ಮ ಭಾವನೆ ಆ ರಾಯರು ಇದ್ದಾರೆ ಅಂದ್ರೆ ಆ ರಾಯರ ಅನುಗ್ರಹ ಮಾಡೇ ಮಾಡ್ತಾರೆ, ಯಾಕೆ ಮಾಡಲ್ಲ ಅಲ್ವಾ?
ಮಾಡೇ ಮಾಡ್ತಾರೆ.
ಆ ರಾಯರ ಅನುಗ್ರಹ ಇರಬೇಕು ಅಂತ ಹೇಳಿದ್ರೆ ಆ ಗುರುಗಳ ವಿಶೇಷವಾಗಿ ಅವರ ಸ್ಮರಣೆಯನ್ನು ಮಾಡಬೇಕು. ಯಾಕಂದ್ರೆ ಇನ್ನೊಂದು ವಿಷಯ ನಿಮ್ಮಲ್ಲಿ ಹೇಳಬೇಕು ಅಂತ, ಕೆಲವಾರು ಜನ ರಾಯರನ್ನ ಅತೀ ನಂಬಿರ್ತಾರೆ, ನಂಬಿದ್ದಾರೆ, ನಂಬಿ ಕೆಟ್ಟವರಿಲ್ಲವೋ ನಂಬದೇ ಕೆಟ್ಟ ಭಗವಂತ ನಂಬಿರ್ತಾರೆ. ರಾಘವೇಂದ್ರ ಸ್ವಾಮಿಗಳು ಇಷ್ಟೆಲ್ಲ ನಂಬಿ ನಾನು ಮಾಡಿದೆ, ಏನ್ ಗುರು ನಮ್ಗೆ ಏನ್ ಮಾಡಿದ್ರು, ನಮ್ಗೇನು ಮಾಡಿಲ್ಲ ಅಂತಾರೆ ಕೆಲವಾರು ಜನಗಳೆಲ್ಲ ಅಂತಾರೆ.
ಕೆಲವರು ವರ್ಗ ಕೇಳ್ತಾರೆ.
ಅದಕ್ಕೋಸ್ಕರ ಪೂರ್ವ ಜನ್ಮದ ಒಂದು ಪಾಪ ಅಂತಕ್ಕಂಥದ್ದು ಇರುತ್ತೆ. ಆ ಪಾಪ ಅನ್ನೋದು ಪರಿಹಾರ ಮಾಡಬೇಕಾದ್ರೆ ಗುರು ವಿಶೇಷವಾಗಿ ಅದನ್ನ ಕಳೀತಾರೆ. ಅದನ್ನು ಯಾವ ರೀತಿ ಕಳೀತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ದೊಡ್ಡ ಕಷ್ಟ ಇರುತ್ತೆ, ಆ ಕಷ್ಟ ಚಿಕ್ಕದಾಗಿ ಕಳ್ಕೊಂಡು ಹೋಗ್ತಾ ಇರ್ತಾರೆ ಅವರು. ಅದಕ್ಕೋಸ್ಕರ ನಾವು ರಾಯರು ಇಷ್ಟೆಲ್ಲ ಮಾಡೋದು ನಂಗೇನು ಮಾಡಿಲ್ಲ ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಂತಲ್ಲ, ಅದೊಂದು ದೊಡ್ಡದಾಗಿರ್ತಕ್ಕಂಥ ಸಮಸ್ಯೆಯನ್ನ ಚಿಕ್ಕದಾಗಿ ಮಾಡಿ ಆ ಸಮಸ್ಯೆಯನ್ನು ಕಳೀತಾ ಇದ್ದಾರೆ. ಯಾಕೆಂದ್ರೆ ನಾವು ಯಾವತ್ತೂ ಅಷ್ಟೇ ತಾಯಿ ಅಂತಕ್ಕಂಥ ತಾಯಿಯನ್ನೋಳು ಆ ಮಗುವನ್ನ ಎತ್ತಬೇಕಾದ್ರೆ 9 ತಿಂಗಳ ಕಾಲ ವಿಶೇಷವಾಗಿ ಗರ್ಭದಲ್ಲಿ ಇಟ್ಕೊಂಡು, ಆ ಗರ್ಭದಲ್ಲಿ ಇಟ್ಕೊಂಡಾಗ ಆ ತಾಯಿ ಸಾಕ್ಬೇಕಂತ ಮಗುನ ಯಾವ ರೀತಿ ಸಾಕ್ತಾಳೆ ಅಂತ ಹೇಳಿದ್ರೆ, ಆ ಥರ ಆ ತಾಯಿ ಒಳಗಡೆ ಏನೇನಾಗುತ್ತೆ ಅಂತ ತಾಯಿ ಒಬ್ಳಿಗೆ ಗೊತ್ತಿರುತ್ತೆ ಅಷ್ಟೇ, ಬೇರೆ ಯಾರಿಗೂ ಗೊತ್ತಿಲ್ಲ.
ಹೌದು,
ಅದೇ ರೀತಿಯಾಗಿ ಆ ರಾಘವೇಂದ್ರ ಸ್ವಾಮಿಗಳು ಅಷ್ಟೇನೆ, ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳೆಲ್ಲ ಅವ್ರು ಇಟ್ಕೊಂಡಿರ್ತಾರೆ. ಆದ್ರೂ ದೊಡ್ಡ ದೊಡ್ಡ ಕಷ್ಟ ಬಂದಾಗ ಚಿಕ್ಕ ಚಿಕ್ಕ ಸಮಸ್ಯೆ ಬಗೆಹರಿತಾನೆ ಇರುತ್ತೆ. ಆದ್ರೂ ನಮ್ಗೆ ಏನೇ ಒಂದು ಕೆಲಸ ಆಗ್ಬೇಕಾದ್ರೂ ಕೆಲವಾರು ದಿವಸ ತಗೊಳುತ್ತದು, ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರವಾಗಿ ಗುರುಗಳನ್ನ ನಂಬಬೇಕು, ಆ ಗುರುಗಳಿಗೆ ದಾಸರಾಗ್ಬಿಡ್ಬೇಕು. ಗುರುಗಳಿಗೋಸ್ಕರ ಏನೇ ಕಷ್ಟ ಕೊಡು ಭಗವಂತ, ನೀನ್ ಸೇವೆ ಸೇವೆ ಮಾಡೋಕ್ಕೆ ಮಾತ್ರ ಬಿಡ್ಕೊಡ್ದು ನಮ್ಗೆ ಅಂತ ಹೇಳ್ಬೇಕಂತ.
ಬಿಡಲ್ಲ.
ಅದಕ್ಕೋಸ್ಕರ ಸೇವಕನೆಲೋ ನಾನು ಧಾರಿಸಿ ಬಂದೆನು ಸೇವೆಯೊಳಗೆ ನೀನು, ಸೇವಕನ ಸೇವೆಯನ್ನು ಸೇವಿಸಿ ಸೇವಕ ಭಾವವೀಯುತ ಗಾವು ಮಾಡದ ಪರೆಯ ದೊರೆಯೊಳು ಪಾವನಾತ್ಮಕ ಪಾವ ಕರುಣೇ ಬಾರೋ ಗುರು ರಾಘವೇಂದ್ರ ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ ಅಂತ ಗುರುಗಳನ್ನ ಭಕ್ತಿಯಿಂದ ಕರೆದಾಗ ಎಲ್ಲ ಓಡೋಡ್ ಬಂದ್ಬಿಡ್ತಾರೆ ಅಂತ ಭಗವಂತ RaghavendraSwamy. ಅದರಲ್ಲೂ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ ಮಂತ್ರಾಲಯ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಎಲ್ಲೇ ಹೋದ್ರೂ ಸಾಕ್ಷಾತ್ ಮೃತ್ತಿಕೆಯೇ ಇರೋದಲ್ಲಿ ಮಣ್ಣು, ಯಾವ ಮಣ್ಣು ಅಂತ ಹೇಳಿದ್ರೆ ಎಸೆಗಳೆಲ್ಲ ಒಳಗಿರ್ತಕ್ಕಂಥ ಜಾಗ ಅದು. ಅದಕ್ಕೋಸ್ಕರವಾಗಿ ಅಂತಹ ಕ್ಷೇತ್ರದಲ್ಲಿ 84 ಜೀವರಾಶಿಗಳು ಉದ್ಧಾರ ಮಾಡ್ತಕ್ಕಂಥವ್ರು ಆಗ್ತಾ ಇದ್ದಾರೆ ರಾಯರು. ಅದಕ್ಕೋಸ್ಕರ ಇಂತಹ ಕ್ಷೇತ್ರಗಳಲ್ಲಿ ಹೋದಾಗ ಎಂತಹ ಕಷ್ಟಗಳಿದ್ದರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಏನೇ ಹೋದ್ರೂ ಭಗವಂತನ ಹತ್ರ ಹೋಗ್ಬಿಟ್ಟು ನಾವು ಆ ಕಷ್ಟ ಇದೆ ಈ ಕಷ್ಟ ಇದೆ ಅಂತ ಹೇಳ್ಕೊಡೋದಿಲ್ಲ. ಭಗವಂತ ಹುಟ್ಟಿಸಿದಾನೆ. ಅದಕ್ಕೆ ಕನಕದಾಸರು ಹೇಳ್ತಾರೆ, ಹುಟ್ಟಿಸಾರು ಬೇಡಗೆನ್ನ ಪುಟ್ಟಿಸಿದಕ್ಕೆ ಪಾಲಿಸೆನ್ನ ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ.
ಹೌದು,
ಸತ್ಯವಾದ ನಾಮಗಳು ನಿತ್ಯದಲ್ಲಿ ಪಡಿಸಿದವಗೆ ಅರ್ಥದಿಂದ ಸಲುತ್ತಿರುವ ಕರ್ತೃಕೇಶವ. ಭಗವಂತ ಜನ್ಮ ಕೊಟ್ಟಿದೆಯೋ ನೀನು, ಈ ಜನ್ಮ ಕೊಟ್ಟಿದ್ಯಾ ಅಂದ್ಬಿಟ್ಟು ನಾನು ಬೇರೆ ಬೇರೆ ರೀತಿ ಮಾಡೋಕ್ಕಾಗುತ್ತೇನೋ, ಅದನ್ನೆಲ್ಲ ನೀನೇ ಸರಿಪಡಿಸ್ಬೇಕು ಅನ್ಬೇಕಂತೆ ಭಗವಂತನ.
ಹೌದು
ಅದಕ್ಕೋಸ್ಕರವಾಗಿ ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಈ ಲಿಂಗ ದೇಹ ಭಂಗವಾಗಲಿ ಅಂದಂಗ ಅಂತಹ ಗುರುಗಳ ಸೇವೆಯನ್ನು ಮಾಡಿದಾಗ ಎಲ್ಲ ಏನೇ ಕಷ್ಟಗಳಿದ್ದು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಆ ಗುರುಗಳೇ ಅನುಗ್ರಹ ಮಾಡ್ತಾರೆ. ಅದರಲ್ಲೂ ಮಂತ್ರಾಕ್ಷತೆ ವಿಶೇಷವಾಗಿರ್ತಕ್ಕಂಥ ಅಕ್ಷತೆ ಅದು. ಆ ಅಕ್ಷತೆಯನ್ನ ಇಟ್ಕೊಂಡು ಮನೆಯಲ್ಲಿ ಪೂಜೆಯನ್ನ ಮಾಡಿ ಆ ಎರಡರ ಕಾಳನ್ನ ಮಂತ್ರಾಕ್ಷ ತಲೆ ಮೇಲೆ ಹಾಕೊಂಡು ಹೋದಾಗ ಎಂತಹ ಕಷ್ಟಗಳಿದ್ದು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತೆ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಏನೇ ಒಂದು ತೊಂದರೆ ಇದ್ರೂ ಆ ಮಂತ್ರಾಕ್ಷತೆಯಿಂದಲೇ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತೆ ಇನ್ನೂ ಒಂದು ಪ್ರಶ್ನೆ ನಿಮ್ಮಲ್ಲಿ ಇತ್ತು, ನಮ್ಮಲ್ಲಿ ಕೇಳಿದ್ರಿ ಹಿಂದೆ, ಮೃತ್ತಿಕೆಯಲ್ಲಿ ತೆಗೆದುಕೊಂಡು ಬಂದಾಗ ಆ ಮೃತ್ತಿಕೆಯನ್ನ ತೆಗೆದುಕೊಂಡು ಬಂದು ನಾವು ಮನೆಯಲ್ಲಿ ಇಟ್ಕೊಬೋದೋ ಬೇಡ ಅಂತ ವಿಶೇಷವಾಗಿ ಕೇಳಿದ್ವಿ.
ಹೌದು.
ಮೃತ್ತಿಕೆಯನ್ನ ತೆಗೆದುಕೊಂಡು ಬರ್ಬೋದು, ಆದರೆ ಆ ಮೃತ್ತಿಕೆಯನ್ನ ತೆಗೆದುಕೊಂಡು ಬಂದಾಗ ಚಿಕ್ಕ ಪಟ್ಟಣ ಒಂದೇ ಒಂದು ಪಟ್ಟಣ ತರಬೇಕು ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳುತ್ತೆ. ಆ ತಂದು ನಮ್ಮ ಮನೆಯಲ್ಲಿ ಯಾವುದೇ ರಜಾ, ಹೆಣ್ಣು ಮಕ್ಕಳಿಗೆ ರಜಾ ಗೀಜಾ ಆದಾಗ ಅದನ್ನ ಮುಟ್ಟಕ್ಕೆ ಹೋಗ್ಕೂಡ್ದು. ಯಾವುದೇ ಒಂದು ಕಾಯಿಲೆ, ಜ್ವರ, ಕೆಮ್ಮು, ನೆಗಡಿ, ಬೇರೆ ಬೇರೆ ಏನೇ ತೊಂದರೆ ಇದ್ದಾಗ ಆ ಮೃತ್ತಿಕೆಯನ್ನ ನೀರಲ್ಲಿ ಹಾಕಿ ಆ ನೀರನ್ನು ಸ್ವೀಕಾರವನ್ನು ಮಾಡಿದಾಗ ಎಂಥ ಕಾಯಿಲೆಗಳಿದ್ರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ವಿಶೇಷವಾಗಿರ್ತಕ್ಕಂಥದ್ದು ಮೃತ್ತಿಕೆಯಲ್ಲಿ. ಮತ್ತೆ ಪ್ರತಿಯೊಬ್ಬರೂ 84 ಜೀವರಾಶಿಗಳು ಎಲ್ಲ ಮನುಷ್ಯರನ್ನು ಒಂದು ಗಂಡು ಒಂದು ಹೆಣ್ಣು ಬಿಟ್ಟರೆ ಬೇರೆ ಏನೂ ಇಲ್ಲ ಜೀವನದಲ್ಲಿ. ಅದಕ್ಕೋಸ್ಕರವಾಗಿ ಆ ಎಲ್ಲರೂ ಗೋಪೀಚಂದನವನ್ನ ಧಾರಣೆಯನ್ನ ಮಾಡಿದಾಗ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ದೊರೆಯುತ್ತದೆ. ಎಲ್ಲದಕ್ಕೂ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಅದಕ್ಕೋಸ್ಕರವಾಗಿ ಆ ಗೋಪಿಚಂದನದಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಗೋಪಿ ಸಾಕ್ಷಾತ್ ಕೃಷ್ಣನೇ ವಿಶೇಷವಾಗಿ ಅನುಗ್ರಹ ಮಾಡಿರ್ತಕ್ಕಂಥದ್ದು ಗೋಪಿಚಂದನ. ಅದಕ್ಕೋಸ್ಕರವಾಗಿ ಆ ಗೋಪಿಚಂದನವನ್ನು ಹಚ್ಕೊಂಡಾಗ ಸಾಕ್ಷಾತ್ ಮಧ್ವಾಚಾರ್ಯರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಆ ಗೋಪಿಚಂದನವನ್ನು ಹಚ್ಕೊಂಡಾಗ ಭಗವಂತ ಕೇಳ್ತಾನಂತೆ, ಸತ್ತಾಗ ನಾವು ಕೇಳ್ತಾರೆ, ಭಗವಂತ ಕೇಳ್ತಾನಂತೆ, ಆ ಗೋಪಿಚಂದನ ಧಾರಣ ಮಾಡ್ಕೊಂಡಿದ್ರೆ ಯಮಧರ್ಮರಾಜ ಬಂದು ನಮ್ಮನ್ನು ಮುಟ್ಟೋದೇ ಇಲ್ಲ ಅಂತ ವಿಶೇಷವಾಗಿರುತ್ತೆ. ಅದಕ್ಕೋಸ್ಕರವಾಗಿ ಅಲ್ಲಿ ಬಂದು ವಿಶೇಷವಾಗಿ ನಮ್ಮನ್ನ ಯಮಧರ್ಮ ಮುಟ್ಟಿಲ್ಲ ಅಂತೇಳಿ ವಿಷ್ಣುದೂತರು ಬಂದು ಕರ್ಕೊಂಡೋಗಿ ಅಲ್ಲಿ ಮೃಷ್ಟಾನ್ನ ಭೋಜನ ಕೊಡ್ತಾರಂತೆ. ಅದಕ್ಕೋಸ್ಕರ ಗೋಪಿಚಂದವನ್ನು ಧಾರಣೆ ಮಾಡಿದಾಗ ನಮ್ಗೆಲ್ಲ ಆರೋಗ್ಯದಲ್ಲಿ ಭಾಗ್ಯದಲ್ಲಿ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಭಗವಂತ ಆ ರಾಘವೇಂದ್ರ ಸ್ವಾಮಿಗಳು ಸಂಪೂರ್ಣವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ.
ಇದು ವ್ರತದ ಮುಂದುವರ ಭಾಗ ಕೇಳೋದಾದ್ರೆ, ಈ ವ್ರತದಲ್ಲಿ ಮಾಡುವಂತಹ ಉಪವಾಸ ಕೆಲವರು ಆಗುತ್ತೆ, ಕೆಲವರು ಒಪ್ಪತ್ತು ಮಾಡ್ತಾರೆ, ಒಂದೊತ್ತು ಮಾಡ್ತಾರೆ, ಒಬ್ರು ಪೂರ್ತಿ ದಿವಸ ಮಾಡ್ತಾರೆ. ಸೊ ಯಾವುದು ಮಾಡ್ಬೇಕು ಅಂತೇಳಿ?
ಏಕಾದಶಿ ವ್ರತವನ್ನು ಮಾಡಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ಅದರಲ್ಲೂ 15 ದಿವಸಕ್ಕೊಂದ್ಸರಿ ಏಕಾದಶಿ ಅಂತ ಬರುತ್ತೆ. ಏಕಾದಶಿಯನ್ನು ಪ್ರತಿಯೊಬ್ಬರೂ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಆದರೆ ಅಕಸ್ಮಾತ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಾಡೋಕ್ಕಾಗಿಲ್ಲ ಅಂದಾಗ ಅನ್ನವನ್ನ ವಿಸರ್ಜನೆ ಮಾಡದೆ ಬರೀ ಉಪ್ಪಿಟ್ಟು, ಅವಲಕ್ಕಿ ಇಂಥವೇನೋ ತಿಂದಾಗ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ.
ಪ್ರತಿ 15 ದಿವಸಕ್ಕೊಂದು ಏಕಾದಶಿಯನ್ನು ಮಾಡಿದಾಗ ಎಷ್ಟೋ ಜನ್ಮದಲ್ಲಿರ್ತಕ್ಕಂಥ ಪಾಪಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ.
ಹೌದು.
ಅದಕ್ಕೋಸ್ಕರವಾಗಿ ಏಕಾದಶಿ ವ್ರತವನ್ನು ಬಹಳ ಅದ್ಭುತ ಅಂತ ಎಲ್ಲ ಪರಿಗಣಿಸಿದ್ದಾರೆ. ಮತ್ತೆ ಅದರಲ್ಲೂ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಏಕಾದಶಿ ಯಾರು ಮಾಡೋಕ್ಕಾಗಿಲ್ಲ ಅಂದಾಗ ಅದು ತಿಂಡಿ ಗಿಂಡಿ ತಿನ್ಬಹುದು, ಏನು ಮಾಡೋಕ್ಕಾಗಲ್ಲ. ಈಗಿನ ಕಾಲದಲ್ಲಿ ಶುಗರು, BP ಎಲ್ಲ ಬಂದಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಒಂದು ಹೊತ್ತು ಎರಡು ಹೊತ್ತು ತಿಂಡಿ ತಿಂದಾಗ ವಿಶೇಷ ಅನುಗ್ರಹ ಆಗುತ್ತೆ. ಮತ್ತೆ ಅದರಲ್ಲೂ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಗೋಕುಲಾಷ್ಟಮಿ, ಆಗಸ್ಟ್ ತಿಂಗಳಲ್ಲಿ ಗೋಕುಲಾಷ್ಟಮಿ ಅಂತ ಬರುತ್ತೆ. ಆ ಗೋಕುಲಾಷ್ಟಮಿ ದಿವಸ ವಿಶೇಷವಾಗಿ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಉಪವಾಸ ಇದ್ದಾಗ 24 ಏಕಾದಶಿ ಮಾಡಿರ್ತಕ್ಕಂಥ ಫಲ ಬರ್ತಕ್ಕಂಥ ಭಾಗ್ಯ ಇದೆ.
ಇದು ಕೃಷ್ಣಾಷ್ಟಮಿ.
ಕೃಷ್ಣಾಷ್ಟಮಿ ದಿವಸ ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅಂತ ಏಕಾದಶಿ ವ್ರತವನ್ನು ಮಾಡಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ, ಎಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ. ನಿಟ್ಟು ಉಪವಾಸ ಇದ್ದಾಗ ಅವ್ರಿಗಿನ್ನೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಒಂದೊಂದು ಏಕಾದಶಿಗೆ ಒಂದೊಂದು ಏಕಾದಶಿಗೆ ಒಂದೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ಅರ್ಥ ಇದೆ. ಯಾವಾಗ ನೀವು ಒಂದು ಬಂದಾಗ ಆ ಏಕಾದಶಿ ಮಹಾತ್ಮೆಯನ್ನ ತಿಳಿಸ್ಕೊಳ್ಳಿ.
ಹೀಗೆ ರಾಯರ ಭಕ್ತರೆಲ್ಲರಿಗೂ ಒಂದಷ್ಟು ನೀವೆಲ್ಲರೂ ಕೇಳಿದಂತಹ ಪ್ರಶ್ನೆಗೆ ಇಲ್ಲಿ ಉತ್ತರ ಸಿಕ್ಕಿದೆ. ಮತ್ತಷ್ಟು ನಿಮಗೇನಾದರೂ ನಿಮ್ಮ ಒಂದು ಇದರಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯೋಚನೆಗಳು, ಪ್ರಶ್ನೆಗಳು ಏನಾಗಿದೆ ಕಮೆಂಟ್ ಮಾಡುವ ಮೂಲಕ, ವಾಟ್ಸಪ್ ಮಾಡುವ ಮೂಲಕ Rayarabhaktha ಚಾನೆಲ್ ಸಂಪರ್ಕಿಸಿ. ನಾವು ಖಂಡಿತ ನಿಮಗೆ ಉತ್ತರವನ್ನು ಇದರ ಮೂಲಕ ಕೊಡ್ತೇವೆ. ತಿಳಿದಂತಹ ಒಂದು ಗುರುಗಳ ಮಾರ್ಗದರ್ಶನ ತಗೊಂಡು ನಿಮಗೆ ತಿಳಿಸ್ತೇವೆ. ಧನ್ಯವಾದಗಳು.
ಓಂ ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ.
ಭಜತಾಂ ಕಲ್ಪವೃಕ್ಷಾಯ
ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಹೇಳಬೇಕಾದ್ರೆ ರಾಘವೇಂದ್ರ ಸ್ವಾಮಿಗಳ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇಷ್ಟೇ ಮಂತ್ರ ಹೇಳಿದ್ರಾಗಲ್ಲ, ಅದು ಇನ್ನೊಂದು ಮಂತ್ರ ಹೇಳ್ಬೇಕು ಅದರಲ್ಲಿ. ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಅಂತ ಗುರುಗಳು ಇನ್ನೆಲ್ಲೂ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ರಾಯರಿಗೆ ಅವಾಗ ಪ್ರೀತಿ ಆಗತ್ತಂತೆ. ಆ ಪರಿಮಳ ಅಂದ್ರೆ ಯಾವ ರೀತಿ ಪ್ರೀತಿ ಆಗುತ್ತೋ ಈ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ ಅಂದಾಗ ಅವರಷ್ಟು ಪ್ರೀತಿ ಆಗ್ತಕ್ಕಂಥ ಭಾಗ್ಯ ಇದೆ. ಯಾಕೆಂದ್ರೆ ನಾವು ಮಂತ್ರಾಲಯಕ್ಕೆ ಹೋಗೋದು ದೊಡ್ಡದಲ್ಲ, ಮಂತ್ರಾಲಯಕ್ಕೆ ಹೋದಾಗ ರಾಯರ ಮುಂದೆ ನಮಸ್ಕಾರವನ್ನು ಮಾಡಿ ಅವರ ಪಕ್ಕದಲ್ಲಿ ವಾಗೀಂದ್ರ ತೀರ್ಥರು ಅಂತಿದ್ದಾರೆ. ವಾಗೀಂದ್ರ ತೀರ್ಥರಿಗೆ ಎಲ್ಲ ಹೇಳ್ಬೇಕಂತ ನೀವು ಪಕ್ಕದಲ್ಲಿ ಇರ್ತಕ್ಕಂಥವ್ರಿಗೆ, ಅಯ್ಯೋ ರಾಯರ್ ನಮಸ್ಕಾರ ಮಾಡ್ಬಿಟ್ರಪ್ಪ ಬಂದ್ರೆ ಅಲ್ಲ, ವಾಗೀಂದ್ರ ತೀರ್ಥರಿಗೆ ಹೇಳ್ಬೇಕು, ರಾಯರಿಗೆಲ್ಲ ಹೇಳಿದಿನಪ್ಪ ನೀನೆಲ್ಲ ನಿಂತ್ಕೊಂಡು ಏನೋ ವ್ಯವಸ್ಥೆ ಮಾಡ್ಕೊಡ್ಬೇಕಪ್ಪ ಭಗವಂತ ಅಂದಾಗ ರಾಘವೇಂದ್ರ ಸ್ವಾಮಿಗಳು ಪ್ರತಿದಿನ ಎಷ್ಟು ಜನ ಬಂದಿದ್ದಾರೆ, ಏನು ಕೇಳಿದ್ದಾರೆ ವರ ಅಂತ ಹೇಳಿ ವಾಗೀಂದ್ರ ತೀರ್ಥರು ರಾಯರಿಗೆ ಹೇಳ್ತಾರಂತೆ. ಅಂತ ವಾಗೀಂದ್ರ ತೀರ್ಥರು ಅಂತ ಅವರ ಸ್ಮರಣೆಯಿಂದ ಭಗವಂತ ಎಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಈ ಟಿವಿ Rayarabhaktha ಚಾನಲ್ ನೋಡ್ತಕ್ಕಂಥವ್ರಿಗೆಲ್ಲರಿಗೂ ಆ ಭಗವಂತ ಸಾಕ್ಷಾತ್ ಗುರುಗಳು ಸಂಪೂರ್ಣವಾಗಿ ಎಲ್ಲರಿಗೂ ಅವರಿಗೆಲ್ಲ ಏನೇನು ತೊಂದರೆಗಳಿದೆಯೋ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿ ಒಳ್ಳೆ ಸಂಪತ್ತನ್ನು ಕೊಟ್ಟು, ಒಳ್ಳೆ ಜ್ಞಾನವನ್ನು ಕೊಟ್ಟು, ಆರೋಗ್ಯವನ್ನು ಕೊಟ್ಟು, ಭಾಗ್ಯವನ್ನು ಕೊಟ್ಟು ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ 48ನೇ ರಾಯರ ಮಠದ ದರ್ಶನದಲ್ಲಿ ವಿಶೇಷವಾಗಿ ಸಂಕಲ್ಪ, ಅವರು ಸಂಕಲ್ಪ ಬಹಳ ಅದ್ಭುತವಾಗಿರ್ತಕ್ಕಂಥ ಸಂಕಲ್ಪ.
ಮಠದರ್ಶನ ಸಂಕಲ್ಪ.
ಆ ಸಂಕಲ್ಪದಲ್ಲಿ ವಿಶೇಷವಾಗಿ ಅನುಗ್ರಹ ಮಾಡಿ ಗುರುಗಳ ಸೇವೆಯಿಂದ, ಗುರುಗಳ ಅನುಗ್ರಹದಿಂದ ಎಲ್ಲಾ ರೀತಿ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇಂತಹ ರಥವನ್ನು ಕೊಟ್ಟಿರ್ತಕ್ಕಂಥ 48ನೇ ದಿವಸದಲ್ಲಿ ನಮ್ಮ ಗುರುಗಳಾಗಿರ್ತಕ್ಕಂಥ ಉಷಾ ಗುರುರಾಜ್ ಅವರಿಂದ ವಿಶೇಷವಾಗಿ ರಥ ನಮ್ಮ ಮಠಕ್ಕೆ, ನಮ್ಮ ಮಠ ಅಲ್ಲ ನಿಮ್ಮದೇ ಮಠ, ನಿಮ್ಮ ಮಠಕ್ಕೆ ಬಂದಿದೆ ಅಂತ ಹೇಳಿದ್ರೆ ಎಷ್ಟು ಆನಂದ ಅಲ್ವಾ? ಇಂಥ ಆನಂದವನ್ನು ನೋಡಬೇಕಾದ್ರೆ ಎರಡು ಕಣ್ಣಲ್ಲಂತೆ ಕಣ್ಣೇ ಸಾಲದಕ್ಕೆ ಭಗವಂತ ಕಣ್ಕೊಟ್ಟಿರೋದು ಏನಕ್ಕೋಸ್ಕರ ಅಂದ್ರೆ ಅಂತ ಗುರುಗಳ ನೋಡೋಕ್ಕೋಸ್ಕರ, ಅಂತ ರಥವನ್ನು ನೋಡೋಕ್ಕೋಸ್ಕರ, ಅಂತ ಆನೆಯನ್ನು ನೋಡೋಕ್ಕೋಸ್ಕರವಾಗಿ, ಅಂತ ಭಗವಂತನ ಸೇವೆ ಮಾಡೋಕ್ಕೋಸ್ಕರವಾಗಿ ಕಣ್ಣನ್ನು ಕೊಟ್ಟಿದ್ದಾನೆ, ಕಿವಿ ಕೊಟ್ಟಿದ್ದಾನೆ ಭಗವಂತನ ಸ್ಮರಣೆ ಮಾಡೋಕ್ಕೋಸ್ಕರವಾಗಿ, ಮೂಗು ಕಿವಿ ಎಲ್ಲ ಕೊಟ್ಟಿರ್ತಕ್ಕಂಥ ಅಂತಹ ಮಹಾನುಭಾವ, ಅಂತಹ ಗುರುಗಳ ಸೇವೆಯನ್ನು ಮಾಡ್ತಾ ಇದ್ದೀರಾ. ಅಂತಹ ಗುರುಗಳು ಉಷಾ ಗುರುರಾಜ್ ಅವರು ವಿಶೇಷವಾಗಿ ಅನುಗ್ರಹ ಮಾಡಿ, ಆ ಉಷಾ ಅವರು ಇನ್ನು 9 ತಿಂಗಳಾಯ್ತು, ಇವತ್ತಿಗೆ 9 10 ತಿಂಗಳು 11 ತಿಂಗಳು ಆಗಿದೆ ಹೋಗಿ ಅವರು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವಂ ಜೀರವೇ ಆಪಾದಮೌಳಿ ಪರ್ಯಂತಂ ಗುರು ನಾನಾ ವಿಸ್ಮರೆ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥ. ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತ.
ಶ್ರೀ ಗುರು ರಾಘವೇಂದ್ರ ಪ್ರಣಮಸ್ತು.
ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ಮಂತ್ರ ತಂತ್ರ ಸ್ವರ ವರ್ಣ ಲೋಪ ದೋಷ ಪ್ರಾಯಶ್ಚಿತ್ತರ್ಥಂ ನಾಮತ್ರಯ ಪಠಣಂ ಕರಿಷ್ಯೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಸ್ವಭಾವ ಕರೋಮಿ ಯಜ್ಞ ಸಕಲಂ ಪರಸ್ಮೈ ನಾರಾಯಣೇತಿ ಸಮರ್ಪಯಾಮಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಇಷ್ಟೊಂದು ನಾವು ಮಾತಾಡಿರೋದ್ರಲ್ಲಿ ಏನಾರ ತಪ್ಪಿದ್ರೆ ಹಂಸನಾಮ ಪಕ್ಷಿ ಆಗಿರ್ತಕ್ಕಂಥ ಯಾಯಿ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣವನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಸ್ಮರಣೆಯನ್ನು ಮಾಡಿ ಆ ಭಗವಂತನ ದಯದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಂ ಶ್ರೀಕೃಷ್ಣಾರ್ಪಣ.
ಇನ್ನು ಹೆಚ್ಚು ಈ ಥರನೇ ಕಾರ್ಯಕ್ರಮ ಮಾಡಲಿಕ್ಕೆ ನಿಮ್ಮ ಎಲ್ಲರ ಪ್ರೋತ್ಸಾಹ ಬೇಕು. ಯಾವ ಥರ ಪ್ರೋತ್ಸಾಹ ಅಂದ್ರೆ ಲೈಕ್, ಕಮೆಂಟ್ ಮೂಲಕ, ಪ್ರತಿಯೊಬ್ಬರಿಗೂ ಶೇರ್ ಮಾಡೋದ್ರ ಮೂಲಕ, ಮತ್ತೆ ಹೆಚ್ಚಾಗಿ ರಾಯರ ಮಠವನ್ನು ತೋರಿಸಲಿಕ್ಕೆ ನಿಮ್ಮೆಲ್ಲರ ಒಂದು ಬೆಂಬಲ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮಾತ್ರ ಸಾಧ್ಯವಾಗುತ್ತೆ. ರಾಯರ ಕೈ ಹಿಡಿದ್ದಾರೆ, ರಾಯರ ಭಕ್ತರು ಕೂಡ ನೀವು ನಮ್ಮ ಕೈ ಹಿಡಿದು ನಡೆಸ್ಕೊಂಡು ಹೋಗ್ಬೇಕು. ನಮಸ್ಕಾರಗಳು, ಧನ್ಯವಾದಗಳು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
SriRaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha.
Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.